I ಅಕ್ಕವನ್ ಮದುವೆ ಆತ. ರೇಣಿ, ಆ ಹುಡುಗಿ ಯಾರ್ಲಿ ಅಲ್ಲಿ ನಿಂತಿದ್ದೆ? ಅಯ್ಯ, ಆಕಿ ತಮ್ಮಂತ ಅಯ್ಯವ್ವ. ಪಾಪ ನೋಡು, ಆರ್ ವರ್ಷ ಮುಗಿದು ಏಳನೇ ವರ್ಷ ಚಲೋ ಆಕತ್ತಂತ ಒಂದನೇ ಸಾಲಿಗೆ ಹೊಕ್ಕನಂತ. ಪಾಪ ತಂದಿಲ್ಲ ತಾಯಿಲ್ಲ. ಹೌದಂತ್ಲೇ, ದ್ಯಾ ಮೂಲೆ ನಿಂತತಲ್ಲ ಅಜ್ಜ ಬಡ್ಗಿ ಹಿಡ್ಕೊಂಡು, ಅವನ ಜಪಾನ ಜತ್ನ ಎಲ್ಲ ಮಾಡ್ಯಾನಂತ ನೋಡು. ಮುದುಕುಗೂ ಬಾಳ್ ವಯಸ್ಸಾಗ್ಯಾವ. ಈ ಗೌಡ ಒಂದ ವಾರದಾಗ ಮದ್ವೆ ಫಿಕ್ಸ್ ಮಾಡ್ಕೊಂಡನಂತ ನೋಡು. ಏನ್ ಮಾಡ್ತಿದಿ? ಯಾಕಾಗೋಲ್ದಾಗ ಪರದೇಶ ಮಗಳು ಚಂದಗೆ ಇದ್ರ ಸಾಕಂತ ಹೇಳಿ ಮದ್ವೆ ಮಾಡಿಕೊಟ್ಟಾರ. ಇದರ ತಿರ್ಶಾಟಿ ಗೌಡ ಐತೆ ಯವ್ವ, ಇದ್ರ ಮನ್ಯಾಗ ಏನ್ ಆರಾಮಿದ್ದಾಳ್ಬೇ? ಹುಡ್ಗಿಗ ನೋಡ್ರಿ ಬಾ ಚಂದ ಅದಾರು, ಮತ್ತ ಅದ ತಮ್ಮಾಗಂತ ನೋಡ್ರಿ ಪಾಪ. ಹೌದು, ಆ ತಮ್ಮನ್ ಇಲ್ಲೇ ಕರ್ಕೊಂಡ್ ಬರ್ತಾ ಅಂತ. ಮತ್ತ ಆ ಮುದುಕುಗೂ ಬಾಳ ವಯಸ್ಸಾಗ್ಯಾವ ಅವ್ರ ಅಜ್ಜಗ, ನೋಡೋರ್ ಬೇಕಲ್ಲ ಪಾಪ. ಮತ್ ಏನ್ ಮಾಡ್ಬೇಕು ನೋಡ್ರಿ ಯವ್ವ. ಈ ಗೌಡನ್ ಕೈಯಾಗ ವಜ್ಜೆ ಐತ್ ಬಿಡ ಯವ್ವ ಇರೋದ. ಹೌದು, ಈ ಕಡೆ ಮನಿ ಚೆನ್ನ ಯಾಕ ಒಡೆಯಾಡಕತ್ತಲ್ಲ ಮದ್ವ್ಯಾಗ? ಅಯ್ಯ ಪರಕ, ಗೊತ್ತಿಲ್ಲ ನಿನಗ? ಆ ಚೆನ್ನನ ಈ ಹುಡುಗಿ ಮೇಲ್ ಮಾಡ್ಯಾನ. ಹೌದನ? ಅದಕ್ಕ ಇವಂದೆಲ್ಲ ಉಸ್ತುವಾರಿ ನಡ್ದತ್ ಬಿಡು. ಹಸರ್ ಪಟಕ ಸುತ್ಕೊಂಡು ಹಗರ ಇಲ್ಲ ಬಾಡೆ, ಎಟ್ ರೊಕ್ಕ ಕೆತ್ತೇನ ಯಾರಿಗ್ ಗೊತ್ತ? ಅಯ್ಯ, ಅವ ಪುಕ್ಷಟಿ ಉಚ್ಚಿ ಒಯ್ದು ಬರವಲ್ಲ ಮಗ ಅವ. ಉಚ್ಚಿ ಒಯ್ತೇನ್ರಿ ಒಂದಿಟ್ಟು ಹತ್ತು ರೂಪಾಯಿ ಕೊಡ್ರಿ ಅನ್ನವದನವ. ಹಂಗ ಮದ್ವಿ ಮಾಡಿಸ್ತಾನ. ಏನಿಲ್ಲ ಅಂದ್ರು ಒಂದ್ ಹತ್ತು ಇಪ್ಪತ್ ಸಾವಿರ ಕೆತ್ತಿರ್ತಾನ. ಆಟ ಅಲ್ಲಿ ತಗೋ ತಂಗಿ, ಇಲ್ಲೋಡ ಸಂತಿ ಹಾಕಿಸ್ತೇನ್ ತರ್ರಿ, ಇಲ್ಲ ಅಂತ ರೊಕ್ಕ ಇಸ್ಕೊಂಡ ಅರ್ಧ ಸಂತಿನ ಹೊತ್ತಿರ್ತಾನವ. ಊರ್ ಬಾಡೆ ಏಟ್ ಸುಳ್ಳು ಹೇಳ್ಯಾನ ಯಾರಿಗ್ ಗೊತ್ತಾ? ಹುಡುಗಿ ಮನೆಯವರಿಗೆ ಸುಳ್ಳು ಹೇಳಿದ್ರು ಸೈ, ಕರೆ ಹೇಳಿದ್ರು ಸೈ, ಮದ್ವೆ ಆತಲ್ಲ. ಹುಡುಗಿ ಗನ ಸೂಕ್ಷ್ಮದಾಳ್ರಿ ಪಾಪ. ಹುಡುಗಿಗೆ ಬಹಳ ಸುಖ ಸಮದಾಳ. ಮತ್ ಇದು ಗೌಡನ್ ಕೈಯಾಗ ಹೆಂಗ್ ಪಾರಾಗ್ತಾರು? ಏನಾರ ಒಂದ್ ದಾರಿ ಹಸ್ತಾನ್ ತಗೋರಿ ದೇವ್ರು. ಹಂಗಿದ್ದಲ್ಲೇ ಒಂದಕ್ಕೊಂದು ಜೋಡ್ ಮಾಡ್ಬಿಟ್ಟಿರ್ತಾನ.
ಈ ಫೋಟೋದಾಗ ನಿಲ್ಲಾಕ ಹೆಣ್ಮಕ್ಳು ಹೇಳ್ತೀನಿ, ಹ ಹಿರ್ದ ಮಕ್ಕಳು ಬಿಡ ಇವ್ರು.
ಅಪ್ಪು, ನೀ ಊಟ ಮಾಡಿದಿ? ಹ್ಞೂ ಅಕ್ಕವ, ಎರಡ್ ಸರಿ ಊಟ ಮಾಡೀನಿ. ಗೌಡ್ರ ಆದ್ರ ತಗೋರಿ ಮಂದಿ ನಡ್ರಿ, ಆ ಹುಡುಗಿ ಹೊಟ್ಟೆ ಹಸ್ತಿರ್ಬೇಕು ಪಾಪ, ಊಟ ಮಾಡಿ ನಡ್ರಿ.
ಥೋ, ಹೆಣ್ಮಕ್ಳು ನಿಂತ್ರ ಅಂದ್ರ ಬರೇ ಮಾತ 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 ನೋಡ. ಹೆಣ್ಮಕ್ಳು ಏಸ್ ದಿನ ಇದ್ರು ಮೂರ ದಿನ ಇದ್ದಂಗಂತ. ಹ ಮನೆ ಮೊನ್ನೆ ನಮ್ ಲಕ್ಷ್ಮವ್ವ ಮನ್ಯಾಗ ಹುಟ್ಟದಂಗಾಗೈತಿ. ಆತಿನ ಅಜ್ಜಂದು ಮೊಮ್ಮಗಳದು ಋಣ ಮುಗೀತ್ ನೋಡಿ ಇವತ್ತಿಗೆ. ಇವತ್ತಿಂದ ನಮ್ ಲಕ್ಷ್ಮವ್ವ ಮತ್ತೊಬ್ರ ಮನಿ ವಸ್ತು ಆದ್ಲು. ಯಪ್ಪ ದೇವ್ರ, ಆಕಿ ಬಾಳ್ ಹಸನಾಗ್ಲಿಪ್ಪ. ಇಷ್ಟ ಕೇಳ್ಕೊಂತೀನಿ, ಹೆಚ್ಚಿಂದ ಏನು ಬೇಡ. ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂದಾರ, ನಾನು ಒಂದ್ ದಿವಸ ಸುಳ್ಳು ಹೇಳೇನಿ. ಯಪ್ಪ ಭಗವಂತ, ಈ ಮದಿವಿ ಹಿಂಗ ಸುಸೂತ್ರ ಇರ್ಲಿಪ್ಪ. ಹಾ ನಡ್ರಿ ಬೇ, ಮದ್ಮಕ್ಳು ಊಟ ಗೀಟ ಮಾಡ್ಬೇಕನ್ನ ಬೇಡ, ನಿಂತ್ ಬಿಟ್ರಿಲ್ಲ ಹಂಗ.
ಇದ್ರದೊಂದ್ ದೊಡ್ಡ ಕತಿನ. ಏನ್ ಇವ್ರ ಅಪ್ಪನ ಮನೆ ರೊಕ್ಕ ಕೊಟ್ಟಾನ ನಾವು ಫೋಟೋ ಹೊಡೆಯಂಗ ಅನ್ನಂಗ ಮಾಡ್ತಾನ. ಇವ ಈ ಚೆನ್ನಪ್ಪಂದರ ಏನ್ ಹಿರೇತನ ಇವ, ಹೆಂಗ್ ಬಾಯ್ ಮಾಡ್ತತ್ ನೋಡ್ ನಿಂತ. ಹಾ ಬಾಡ್ಕೋ, ಅದ್ರ ಕೊಟ್ಟಾಗ ಏನ್ ಬಿಡು, ನಡ್ರಿ ಹೋಗೋಣ ಊಟಕ್ಕ. ಯವ್ವ ರೇಣಿ, ಫೋಟೋದ ಗದ್ದಲಾಗ ನಿಂತ ಬಿಟ್ಟೇವಿ. ಹೋಗ ಯವ್ವ ಬಾ, ಅಡಿಗೆ ಖಾಲಿ ಆಗಿದಿತ್ತ. ಅಯ್ಯೋ, ದೊಡ್ಡ ಮನಿ ಮದಿ ತಗೋ, ಏನ್ ಖಾಲಿ ಆಗೋದಿಲ್ಲ, ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಸಿರ್ತಾರ. ಹೋಗೋಣಂತ ನಡ್ರಿ ಊಟಕ್ಕೆ ಹೋಗೋಣ. ಲಕ್ಷ್ಮಿ, ನೀವು ಉಣ್ಬೇಕಿಲ್ಲ ಯವ್ವ, ಬಾಳ್ ಹೊತ್ತಾಗೈತವಿ. ಹ್ಞೂನ್ರಿ, ನಡೀರಿ ಮೀನಾಕ್ಷಿಂದ ಅಕ್ಕ, ಹೋಗೋಣ್ರಿ ಮತ್ತ ಊಟಕ್ಕ. ಹ್ಮ್, ಬರ್ರಿವ. ಏ ಚೆನ್ನಪ್ಪ,
ಏನ್ ಬೇ ಲಕ್ಷ್ಮಕ್ಕ?
ಅವ್ರಿಗೆ ಇಲ್ಲೇ ಊಟಕ್ಕೆ ತಂದ್ ಕೊಟ್ಬಿಡು, ಇನ್ ಮಂದಿ ಆದ್ರೆ.
ಹ್ಞೂನ್ರಿ, ತಗೊಂಬಂದ್ ಕೊಡ್ತಾನಿ.
ಅಕ್ಕವ ಅಜ್ಜ ಅಳಾಕತ್ತಾನ ನೋಡಲ್ಲೇ. ಅಜ್ಜ
ಲಕ್ಷ್ಮವ್ವ ನಡಿಯವ್ವ, ಊಟ ಮಾಡ್ರಿ.
ಅಜ್ಜ, ಎದಕ್ ಸಣ್ಣ ಹುಡುಗರಂಗ ಅಳ್ತಿದಿ? ನಡಿ ಊಟ ಮಾಡೋಣ.
ಹೋಗ್ಬೇ, ನಾ ಎಲ್ಲ ಅಳಕ್ ಹೋದೇನಿ, ಖುಷಿ ಆಗೈತ್ ನನಗೆಲ್ಲ ನೋಡಿ ಅವ್ವ. ನಡ್ರಿ ಅಷ್ಟ್ರು ಉಣ್ ನಡ್ರಿ. ಲಕ್ಷ್ಮಿ ನಡಿ. ಏ ಚೆನ್ನಪ್ಪ, ಊಟ ಮಾಡ್ಬಾ. ಒಂದನೇ ಪಂತಿನ ಹೊಟ್ಟೆ ಬಿರಂಗ್ ಉಂಡೇನಿ, ಸಮಾಧಾನ ಆಗ್ವಲ್ದು. ಎಲ್ಲಪ್ಪ ನೀವು ಊಟ ಮಾಡಿ ಹೋಗ್ರಿ, ನಾ ಎಲ್ಲ ಹಿಂದಾಗ ಕುಂತಾನಿ. ಹಿಂದಾಗಡ್ಶ ಎಲ್ಲಿ ಓ ಬಾರ ಊಟ ಮಾಡೋಣ. ಏನ್ ಬಿಡ ಎಲ್ಲಪ್ಪ, ಬೆಳತಾನ್ ಕನ್ನಿದ್ ಕೆಟ್ಟೇನಿ, ಯಾಕ ಹೊಟ್ಟೆ ಹಸ್ತಂಗಾಗಿಲ್ಲ. ನಾ ಏನ್ ಮಲ್ಯ, ನೀವು ಉಂಡು ಬರ್ರಿ.
ಅಜ್ಜ, ಚೆನ್ನಪ್ಪಜ್ಜ ನನ್ನ ಕೂಟ ಒಂದೇ ಪಂತ್ಯಾಗ ಉಂಡಾನ.
ಹೌದನ್ಲಿ? ಅಯ್ಯ ಅದಕ್ಕ ವೆಲ್ಲಂತಾನ ನಾವ?
ಹ್ಞೂ ಮತ್ತೆ ನನ್ನ ಎದುರಿಗೆ ಕುಂತ ಉಂಡಾನ. ಎರಡೆರಡು ಜಾಮೂನ್ ನಡೆಸ್ಕೊಂಡಾನ ಅಜ್ಜ.
ಹೌದನ? ಉಂಡಾನ ಹೋದಿಲ್ಲ, ಸಾಕ್ ಬಿಡು. ಹ್ಮ್ ಏನಾರ ಯಾಕಾಗ್ಲಿ ಬಿಡು, ಎತ್ತಾಗರ ಮದಿವ್ಯಾತ ಸಾಕ. ಗೌಡ ಬಾಯ್ ಬಡ್ಕ, ಲಕ್ಷ್ಮವ್ ಮಾತ್ರ ಬಾಯಿ ಸತ್ತಿದ್ದು ಹೆಂಗಾರ ಹೊಂದ್ಕೊಂಡ ಹೊಂದ್ಕೊಂತಾರ. ಆತ್ ತಗೋ ನನ್ನ ಮೊಮ್ಮಗಳು, ಇನ್ ನಾನು ಕರ್ತವ್ಯ ಮುಗೀತವ ಬರ್ತಾನಿ.
ಹ್ಞೂ ಅಜ್ಜ, ನೀ ಎಲ್ಲ ಹೋಗ್ಬೇಡ, ಇಲ್ಲೇ ಇರ್ಬೇಕು ನೀನು. ಹೌದಾ ಅಜ್ಜ, ನೀನು ಇಲ್ಲೇ ಇರ್ಬೇಕು, ನಿಂದ ಚಿಂತಿ ನಮಗ.
ಅಯ್ಯ ಹುಚ್ಚಿ, ನಂದ್ಯಾಕ್ ಚಿಂತೆ ಮಾಡ್ತೀರಿ? ನಾ ಆರಾಮ ಇರ್ತಾನಿ, ನೀವ್ ಇಬ್ಳಾರು ಆರಾಮಿರ್ರಿ. ನಿಮ್ಮ ನೋಡಂಗ ಆತಂದ್ರ ಬನಾನ ಬರ್ತಾನಿ. ಈ ಮುದುಕುಂದ ಮುಂಜಾಲಿಂದ ಬರೇ ಅಳ ಮಸಡಿನ ನೋಡೇನ್ ನೋಡ್ ನಾನು. ಹ್ಮ್ ಯಾವಾಗ ನಿಲ್ತೈತೋ ಏನು ಡ್ರಾಮಾ ಕಂಪನಿ.
ಅಜ್ಜ ಎರಡ್ ದಿನ ಇದ್ದು ಹೋಗುವಂತಿ ಬಾ.
ಬೇಡ ಯವ್ವ ಲಕ್ಷ್ಮವ್ವ, ಇವತ್ತರ ನಿನ್ನ ಮದುವೆ ಆಗೈತಿ, ಖಾಲಿ ಮನಿ ಇಟ್ಟು ಕತ್ಲ ಮಾಡೋದು ಬೇಡ ಯವ್ವ. ಹೋಗಿ ದೀಪ ಹಚ್ತೇನೆ ದೇವ್ರ ಮುಂದೆ, ನಿನ್ನ ಬಾಳ ಹಸಿರಾಗ್ಲಿ ಯವ್ವ. ನಕ್ಕೊಂತ ಇರ್ಬೇಕು, ಕಣ್ಣಾಗ ನೀರ್ ತೆಗಿಬೇಡ, ಕಣ್ಣಾಗ ನೀರ್ ತೆಗಿಬೇಡ ತೆಗಿಬೇಡ ಅನ್ಕೊಂತ ತಾನ ಅಳಾಕತ್ತಾನ ಸಣ್ಣ ಹುಡುಗ ನಂಗ.
ಅಜ್ಜ ನೀ ಹೋಗ್ಬೇಡ, ಇಲ್ಲೇ ಇರ.
ನಾ ಎಲ್ಲಿ ಹೊಕ್ಕನಿ? ಎರಡ್ ದಿನ ಹೊಕ್ಕನಿ, ಮತ್ ಇಲ್ಲೇ ಬರ್ತೇನೆ ಸುಮ್ನಿರ, ನೀನು ಅಳಾಕ್ ಹೋಗ್ಬೇಡ. ನಾ ಏನ್ ಬರ್ತೇನವ ಲಕ್ಷ್ಮವ್ವ?
ಹೋಗಬೇಕಾ ಅಜ್ಜ?
ಹೋಗ್ಬೇಕ ತಾಯಿ, ಬಿಡಾಕ್ ಬರಂಗಿಲ್ಲ.
ಅಜ್ಜ ಇವತ್ತು ಹೋಗಿ ನಾಳೆ ಬರ್ಬೇಕಾ ನೀನ?
ಅಳ್ಬೇಡ್ರಿ ಇಬ್ಳಾರು, ಸುಮ್ನಾಗ್ರಿ ಬರ್ತಾನಿ.
ಮತ್ ನೀನು ಅಳಾಕತ್ತೀದಿ?
ಹಾ ತಗೋರ್ಪ, ನಾನ್ ನಗಾಕುಂತೇನೆ ನೋಡು. ನೀವು ಇಬ್ಳಾರು ನಗಬೇಕೀಗ. ಈ ಮೂರು ಹುಚ್ಚರು ಚಲೋ ಕೂಡಿದ್ರು ಕೂಡ ನನ್ ತಲಿ ತಿನ್ನಾಕ ಥೋ ತಲಿ ಚಿಟ್ಟ ಹಿಡಿತ್ ನೋಡ್ ನನಗ. ನಗಬಾ ತಾಯಿ, ಈಗ ನಮ್ ಲಕ್ಷ್ಮವನ್ ಮಗದ ಕಳ ಬಂತ್ ನೋಡು. ಯಪ್ಪ ಗೌಡಪ್ಪ, ಇನ್ ಮ್ಯಾಲೆ ನಮ್ ಲಕ್ಷ್ಮವ್ವ ನಿನ್ ಜವಾಬ್ದಾರಿಪ. ತಂದಿ ತಾಯಿ ಇಲ್ಲದ ತಬ್ಬಲಿ ಮಗಳದಾಳಪ್ಪ, ಒಂದ್ ಏನಾರ ತಪ್ಪು ಮಾಡಿದ್ರು ಹೊಟ್ಟಾಗ ಹಾಕೋರ್ಪ. ಏನ ನೀವೇನು ಚಿಂತೆ ಮಾಡ್ಬೇಡ್ರಿ, ನಿಮ್ ಮನಿ ಕಡೆ ಚಿಂತಿನ ಮಾಡ್ಬಾರ್ದಕ್ಕಿ, ಹಂಗ ಇಟ್ಕೊಂತಾನಿ. ಅಷ್ಟು ಮಾಡಿ ಜೀವನ್ ಪರ್ಯಂತ ನಿಮಗ್ ಋಣಿ ಇರ್ತಾನ ನಾನು. ಇನ್ನು ಸಣ್ಣಕ್ಕಿದಾಳ್ರಿ, ಒಂದ್ ಏನಾರ ತಪ್ಪು ಮಾಡಿದ್ರು ತಿದ್ದಿ ಹೇಳಿ ಮಾಡಿಸ್ಕೋರಿ. ಥೋ, ನನಗೆಲ್ಲ ಅದು ಗೊತ್ತಿಲ್ಲನ, ಇವನ್ಲಿಂದ ಸಾಲಿ ಕಲಿಬೇಕಾಗಿತ್ತ ನಾನು. ಹೊಕ್ಕೇನ್ ಹೊಕ್ಕೇನಂತ ಇನ್ನೂ ಎಷ್ಟೊತ್ತು ನಿಂದಿರ್ತಾನೋ ಏನೋ. ಬರ್ಲಿಲ್ಲ ಇನ್ನು? ಹಾ ಹೋಗ್ಬರ್ರಿ ಹೋಗ್ಬರ್ರಿ, ಬರ್ತೇನ್ವಾ ಬರ್ತೇನೆ ಯಾರಚಪ್ಪ.
ಆತ್ ತಗೋ ಅಜ್ಜ. ಹ್ಮ್
ಬರ್ಬೇಕನ್ರಿ ಒಳಗ?
ತಡ್ರಿ ತಡ್ರಿ, ಒಳಗ ಹಂಗ ಬರಂಗಿಲ್ಲ. ಆರತಿ ಮಾಡ್ಬೇಕು, ನಿವಾಳಿಸ್ಬೇಕು, ನೆದರ್ ತೆಗಿಬೇಕು. ಅಷ್ಟ ಅಲ್ರಿ, ಒಡಪ್ ನೆನಪ್ ಮಾಡ್ಕೋರಿ ಗೌಡ್ರ. ಐದೈದ್ ಒಡಪ್ ಹೇಳ್ಬೇಕು ನೋಡ್ರಿ. ಯವ್ವ ಲಕ್ಷ್ಮಿ, ಗ್ಯಾಸ್ ಹಾರಿದ್ರ ನೀನು ನೆನಪ್ ಮಾಡ್ಕೋ. ನೀನು ಐದ್ ಒಡಪ್ ಹೇಳಿಂದ ಒಳಗ್ ಬಿಡ್ತೇವ್ವ ನಾವ.
ಏ ಅಕ್ಕಾರ ಕಾಡ್ಬೇಡ್ರಿಪ್ಪ, ನನಗ್ ಒಡಪು ಗಿಡಪು ಬರಂಗಿಲ್ಲ. ಅದ್ರ ಬೇರೆ ನನಗ ಅರ್ಜೆಂಟ್ ಕೆಲಸ ಐತ್ರಿ, ಹೋಗ್ಬೇಕ್ ನಾನ.
ಹಾ ನಿಮ್ದೊಂದ್ ದೊಡ್ಡ ಕತ್ತಿ ಬಿಡ್ರಿ ಗೌಡ್ರ. ಇವತ್ತರ ಮದುವೆ ಆಗೈತಿ, ಏನ್ ಅರ್ಜೆಂಟ್ ಕೆಲಸ ನಿಮಗ? ಏ ಹೌದ್ ಬಿಡ್ರಿ ಗೌಡ್ರ, ಇವತ್ತೊಂದಿನ ಕೆಲ್ಸಕ್ಕ ಸೂಟಿ ಮಾಡ್ಬಿಡ್ರಿ.
ಏ ನಮ್ ಕೆಲಸ ಅಂತಾವ್ ಏನಿಲ್ ಬಿಡ್ರಿ, ಹೋಗೋದಂದ್ರ ಹೋಗದ.
ಹಂಗಾರ ತಡ್ರಿ, ಬಾಳ ಅದಾವ ಕಾರ್ಯಕ್ರಮ, ಅದನ್ನೆಲ್ಲ ಮುಗಿಸಿ ಬೇಕಾರ ಹೋಗುವಂತ್ರಿ. ನೋಡ್ರಿ ಮೀನಾಕ್ಷಿಂದು ಅಕ್ಕ ಮತ್ತೆ ಮದ್ವಿಗ ಇವತ್ತರ ಮಾಡ್ಕೊಂಡಾನು ಮತ್ತೆ ಕೆಲ್ಸಕ್ಕ ಹೊರಗ್ ಹೋಗ್ಬೇಕಂತ್ರಿ. ರಾತ್ರಿ ಏನ್ ಕೆಲ್ಸ ಇರ್ತೈತ್ರಿ ಇವಂದ? ಅದ ಅಂತ ನೀ ಬಾಡ್ಕೋಗ್ ಎದಕ್ ಬೇಕಾಗಿತ್ತನ ಅಂತೇನಿ ಮದ್ವಿ. ಹಗಲೇ ಹನ್ನೆರಡು ತಾಸು ಅಡ್ಡಾಡ್ಕೊಂತ ಆರಾಮ್ ಇರ್ಬೇಕಿಲ್ಲ. ಇವ ಹುಡುಗಿ ನೋಡಿದ್ರ ಗೊಂಬೆ ಆಗೈತಿ, ಗಿಡಗನ ಕೈಯಾಗ ಗಿಣಿ ಕೊಟ್ಟಂಗಾಗೈತಿ. ಕೇಳ್ತೇನ ಮುಲ್ಲಾನ ಮತ್ತೆ ಇಟ್ಟಿಟ್ಕೊಂಡು ಹೊರಗ್ ಹೋಗೋದ್ ಕೆಲಸ ಐತಂತ ನೋಡ್ವಾ. ಆಗ ಅವ್ನ್ ಕುಟ್ಟಾಗೇನ ಆರಾಮ್ ಮಾಡನ್ ತಣ್ಣಗಿರ ಅಷ್ಟ ಸೈ. ಬರ್ರಿ ಆರತಿ ಮಾಡೋಣ. ಅಪ್ಪಿ ತಗ್ ಬಾ.
ಬೆಳಗ್ರಿ ಆರ್ತಿ. ಏನ್ ಚಂದ ಐತೆ ಯವ್ವ ಹುಡುಗಿ, ನಂದನ್ ಎದ್ರ ಹತ್ತತಿ. ಹೌದಾ ಯವ್ವ ಪಾರಕ್ಕ, ನನಗೂ ಹಂಗ ಅನಸ್ತತಿ. ಎರಡು ಮಂದಿ ಗಂಡ ಹೆಂಡತಿ ಅಂತ ಚಂದ ಕಾಣಕತ್ತಾರ. ಅವ್ರದಕ್ಕ ಚಾಳಿಗ ಚಲೋ ಇಲ್ಲಲ್ಲ ರೀ. ಮತ್ತೆ ಎಲ್ಲಾ ದೇವ್ರ ಇಚ್ಛೆ, ಅಷ್ಟ ಅನ್ಕೊಂಡ್ ಸಮಾಧಾನ ಮಾಡ್ಕೊಳ್ಳೋದು. ಹಡ್ದವ್ರು ಏನ್ ಹಣೆ ಬಾರ ಬರ್ಯಾಕತ್ತತೆ? ಏನೇನ್ ಪಡ್ಕೊಂಡ್ ಬಂದಿರ್ತೇವ ಅದನ್ನ ಅನುಭವಿಸೋದ್ ನೋಡ್ವಾ. ಯಾರಿಗ್ ಗೊತ್ತೆ ಈ ಹುಡುಗಿ ಕಾಲ್ಗುಣದ್ಲಿಂದ ಈ ಮನ್ಯಾಗಿರ ಈ ಮನುಷ್ಯ ಸರಿ ಅಕ್ಕನೋ ಏನೋ. ಹೌದ್ ಹೌದು, ಮುಂದಿಂದ ಯಾರ್ ಕಂಡಾರ? ಆಗುದೆಲ್ಲ ಒಳ್ಳೇದ್ಕಂತಾರಲ್ವೇ, ಹಂಗ ಒಳ್ಳೇದಾದ್ರ ಸಾಕ್ ಬಿಡು. ಕಾಗಿ ಕಣ್ಣು, ಗೂಗಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಎಲ್ಲಾರ್ ಕಣ್ಣು ಹಾಳಾಗ್ ಹೋಗ್ಲಿ. ಥೂ ಥೂ ಥೂ. ಆತ ಇಬ್ಳಾರ ಒಳಗ್ ನಡ್ರಿ. ರಣವ ಪರವ ನಡ್ರಿ, ಆ ಕಾಲ್ಪ ಒದೇದೊಂದ್ ಮಾಡೋಣ. ಅಷ್ಟ ಯಾಕ ಯವ್ವ, ಹೊಚ್ಚಲಕ್ಕ ಮಳಿ ಬಡಿಯೋದು ಅದೊಂದ್ ಮಾಡ್ಸೋನ್ ನಡಿ. ಹ್ಮ್, ನಡಿವ ಆತ್ ಹಂಗಾರ.
ಹೋಗುನ್ರ ನಾ ಒಳಗ.
ಆತಡ್ರಿ, ಬಂದ ಬಿಟ್ಟಿ. ಇನ್ ಒಂದ ಐತಿ, ಬಲಗಾಲ ಇಟ್ಟು ಒಳಗ್ ಹೋಗ್ಬೇಕು, ಕಾಲ್ಪ ಒದ್ದ. ಆತ, ಎಲ್ಲ ತಯಾರ್ ಮಾಡಿಟ್ಟನಿ, ಬಂದ ಬಿಟ್ಟಿ ತಡ್ರಿ. ಲಕ್ಷ್ಮಿ, ಬಲಗಾಲ ಇಟ್ಟು ಒಳಗ್ ಬರ್ಬೇಕಾ? ಹ್ಞೂನ್ರಿ. ಹುಟ್ಟಿದ ಮನಿ ಬಿಟ್ಟು ಮೆಟ್ಟಿದ ಮನಿಗ್ ಬಂದೇನಿ, ಈ ಮನಿಗೆ ಎಂದೂ ಒಳ್ಳೇದಾಗ್ಲಿ, ಈ ಮನಿ ಉದ್ಧಾರ ಆಗ್ಲಿ ಅಂತ ಹೇಳಿ ಮನಸ್ನ್ಯಾಗ ಬೇಡ್ಕೋ. ಹ್ಞೂನ್ರಿ. ಬಲಗಾಲಿಲೆ ಮೆಲ್ಲಕ ಕಾಲ್ಪ ಒದ್ದು ಒಳಗ್ ಬರ್ಬೇಕ. ಹ್ಞೂನ್ರಿ. ಮೆಲ್ಲಕ ಒದಿ. ಹಾ ಜಾಣಿ, ಹಂಗ ಬಲಗಾಲಿಟ್ಟ ಒಳಗ್ ಬರ್ಬೇಕಾ? ಹ್ಞೂನ್ರಿ. ಏನ ಶಿವ, ಏನ ಈ ಹುಡುಗಿದ? ಹಾ, ಯಾ ಬಲಗಾಲಿಟ್ರೇನು, ಯಾ ಎಡಗಾಲಿಟ್ರೇನ? ಮುಳ್ಳಿನ ಹಾಸಿಗೆಗಿಂದ ಎದ್ದು ಬೆಂಕಿ ಪಂಜರದಾಗ ಬಂದು ಬಿದ್ದಂಗಾತ ಬಾಳೆ. ಆ ದೇವರ್ಗ ಮತ್ತ ಕಾಪಾಡ್ಬೇಕು ನೋಡ್ರಿ ಆ ಹುಡುಗಿಗ ಮತ್ತ ಪಾಪ. ಲಕ್ಷ್ಮಿ ಹೋಗ್ವಾ, ದೇವ್ರ ಮನ್ಯಾಗ ತುಪ್ಪದ ದೀಪ ಹಚ್ಚ, ನಿನ್ನ ಜೀವನದಾಗ ಸದಾ ಖುಷಿ ತುಂಬಿರ್ಲಿ. ಹ್ಞೂನ್ರಿ. ಗೌಡ್ರೆ ಹೋಗ್ರಿ, ದೇವ್ರಿಗೆ ಕೈ ಮುಗಿರಿ.
ಏ ನಾ ಇದೆಲ್ಲ ನಂಬಂಗಿಲ್ಲ, ನನಗೆಲ್ಲ ಹಚ್ಚಬೇಡ್ರಿ ನೀವ.
ನನಗ್ ಗುರ್ತೈತ್ರಿ ಗೌಡ್ರ, ನೀವ್ ನಂಬಂಗಿಲ್ಲ. ಇವತ್ ಒಂದಿನಾರ ಹೋಗಿ ದೇವ್ರಿಗೆ ಕೈ ಮುಗಿದ್ ಬರ್ರಿ.
ಹಾ ಹಾ ಆತ್ ತಗೋರಿ.
ದೇವ್ರ ಕಾಪಾಡ್ಬೇಕು. ನಡ್ರಿ ವಾ ಹೋಗುನು, ನಮಗೂ ಮನಿಗ್ ಹೋಗಾಕ್ ಹೊತ್ತಾತ. ಲಕ್ಷ್ಮಕ್ಕ ಗಾಡಿ ಕಳಿಸ್ತಾನಿಲ್ಲ ಇವ ಗೌಡ ನಮ್ಮ ಮನಿಗ್ ಬಿಡಾಕ. ಅಲ್ರಿ ತುಸು ದೂರ ಐತೆ ಊರ್ಲಿಂದ ಈ ತೋಟದ ಮನಿ, ಬಿಡಾಕ್ ಹೋಲ್ರನ್ರಿ, ಬಿಟ್ಟ ಬಿಡ್ತಾರ. ಅಯ್ಯ ಬಿಡ್ಲಿಕ್ರ ನಾ ಹೇಳೇ ಬಿಡ್ತಾನವ, ಗಾಡಿ ಕಳಿಸ್ರಿ ನಮ್ಮನ್ನ ಬಿಡಾಕ ಅಂತ ಹೇಳಿ. ಮತ್ತೆ ಹೋಗಿ ಸ್ವಲ್ಪ ಅಡ್ಗಿಗ ಮಾಡ್ಬೇಕಲ್ರಿ ಮತ್ತೆ ಮಕ್ಕಳಿಗೆ. ಹೂನಯ್ಯವ್ವ, ನಾ ನೋಡಯ್ಯವ್ವ ಎಷ್ಟೋ ಕೊಂಡ ಪ್ಲಾಸ್ಟಿಕ್ ಇಟ್ಕೊಂಡು ಹೋಗಿದ್ ನೀವ, ಓಸು ತೂತ್ ಬಿದ್ಬಿಟ್ಟವ ನೀನ, ಒಂದ್ರಾಗು ಸಾರ್ ನಿಲ್ವಲ್ದಯ್ಯವ್ವ. ಏನ್ ಬಾಳೆ ಅಥವಾ ಇವತ್ತಿಂದ ಹೋಗಂಗ ಹೋಗಂಗ್ ನಡಿ ಪರವ. ಒಂದ್ ಕ್ಯಾನ್ ಗೀನ ಕೊಟ್ ಕಳ್ಸನ್ ಹುಡ್ರ ಕೈಯಾಗ ಇದ್ರ ಒಟ್ಟು ಸಾರ್ ಕೊಡ್ತಾರ, ಅನ್ನ ಗಿನ್ನ ಮಾಡ್ಕೊಂಡ್ ಒಟ್ಟು ಬಿಸಿಯದ. ಅಪ್ಪಿ ನೀನು ಹೋಗ್ ಒಳಗ. ಹ್ಞೂನ್ರಿ ಆಂಟಿ. ನಡ್ರಿವಾ, ನಾವ್ ಬಂದ್ ಕೆಲಸ ಆತ. ಆದ್ರೂ ಆ ಹುಡುಗಿಗೆ ಒಂದಿಟ್ಟು ಮಾಹಿತಿ ಕೊಡ್ಬೇಕಾಗಿತ್ ನಾವ. ಅಯ್ಯೋಯ್ಯೋ ಗೌಡದನ ಮನ್ಯಾಗ ನಡಿಯಯ್ಯವ್ವ, ಎದಕ್ ಬೇಕಾಗಿತ್ ನಮ್ಗ? ಲಕ್ಷ್ಮಕ್ಕ ಇವತ್ತೇನ್ ಬೇಡ, ಹುಡುಗಿ ಎದ್ರಿಗಿದ್ರಿತ್ತ, ನಾಳ್ಗಿಲ್ ಬಂದ್ ಹೇಳೋಣಂತ ಬಾ, ಇವತ್ತೇನ್ ಹೇಳೋದ್ ಬೇಡ ಬರ್ರಿ. ರೇ ಲಕ್ಷ್ಮೀಂದು ಅಕ್ಕ, ನಾಳ್ಗೆ ಮತ್ತೆ ಇಲ್ಲಿ ಬರೋನ್ ಬರ್ರಿ ಮತ್ತೆ ಮಧ್ಯಾಹ್ನದಾಗ. ಹ್ಮ್ ಹೌದ್ ತಗೋರ್ವಾ, ಈ ತುರು ಬಂದು ವಜ್ಜೆಗೈತೇವ, ಯಾವಾಗ ಕಿತ್ ತಗೋದೇನ್ವಾ ಮನಿಗ್ ಹೋಗಿ ಅನ್ನಂಗಾಗೈತಿ ಬೇ. ಎದಕ್ ಬೇಕಯ್ಯವ ದಿಮಾಕ್ ಮಾಡಿ ಹಾಕೊಳ್ಳೋದು? ಪಿಸರಿ ನೀನ, ಎಲ್ಲಾರು ಹಾಕೊಂತಾರಂತ ನಾನು ಹಾಕೊಂಡೆ, ನಿನಗೆ ಯಾಕೆ ನಾಟಕತ್ತ ಅಷ್ಟ? ಯವ್ವ ನೀನು ಕೂದ್ಲ, ನೀನ್ ತುರ್ರುಗು, ನಿನ್ ತಲಿ ನನಗೆ ಎದಕ್ ಬೇಕಯ್ಯವ? ನಡಿ ಹೋಗುಣ ನಡಿ ಮತ್ತೆ ಅಷ್ಟ ಅಂದ.